Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ತುಂಬ ದಿನದಿಂದ ರಿಕ್ವೆಸ್ಟೆಡ್ ವ್ಲಾಗ್ ಇದು. ಏನಪ್ಪ ಅಂತ ಹೇಳಿದರೆ, Gold Scheme ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತ ತುಂಬ ರಿಕ್ವೆಸ್ಟ್ ಬರ್ತಾ ಇತ್ತು. ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಅಕ್ಕ ಸ್ಕೀಮ್ ಬಗ್ಗೆ ಮಾಹಿತಿ ಕೊಡಿ ಅಂತ. ಸೊ ಅದಕ್ಕೋಸ್ಕರ ಇವತ್ತು ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು Gold Scheme ಎಷ್ಟರದು ಮಾಡಿದ್ದೆ ಆ್ಯಂಡ್ ನನಗೆ ಎಷ್ಟು ಹಣ ಸೇವ್ ಆಯಿತು, Gold ಸ್ಕೀಮಲ್ಲಿ ಯಾವ ಜ್ಯುವೆಲ್ರಿ ತೊಗೊಂಡಿದ್ದೀನಿ ಅಂತಲೂ ಕೂಡ ನಿಮ್ಮ ಜೊತೆ ಇವಾಗ ಶೇರ್ ಶೇರ್ ಮಾಡ್ತೀನಿ. ಆ್ಯಂಡ್ ಬಿಲ್ ಕೂಡ ಎತ್ತಿಟ್ಟಿದ್ದೀನಿ ಹುಡುಕ್ಬಿಟ್ಟು. ಸೊ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. Friends, first of all Gold scheme ಬಗ್ಗೆ ಹೇಳೋದಾದರೆ, ಸೊ ಇದು ಯಾರಿಗೆಲ್ಲ ಬೆನಿಫಿಟ್ ಅಂತ ಅಂದರೆ, ಮಂತ್ಲಿ ಮಂತ್ಲಿ ಅವ್ರದ್ದು ಅರ್ನಿಂಗ್ಸ್ ಇರುತ್ತೆ. ಅಂದರೆ ಒಂದೇ ಸಲ ಅಮೌಂಟ್ ಬರಲ್ಲ. ಫಾರ್ ಎಕ್ಸಾಂಪಲ್, ಈಗ ಜಾಬ್ ಮಾಡ್ತಿರ್ತಾರೆ, ಅವ್ರದ್ದು ಮಂತ್ಲಿ ಮಂತ್ಲಿ ಪೇಮೆಂಟ್ ಆಗ್ತಾ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ six month one year once payment ಆಗ್ತಾ ಇರುತ್ತೆ. ಸೊ ಈ ಸ್ಕೀಮ್ ಅನ್ನೋದು ಎಂಥವ್ರಿಗೆ ಬೆನಿಫಿಟ್ ಇದೆಯಪ್ಪ ಅಂದರೆ, ಮಂತ್ಲಿ ಮಂತ್ಲಿ ಪೇಮೆಂಟ್ ಬರುತ್ತಲ್ಲ ಅವರಿಗೆ. ಸೊ ನಮ್ಮ ಮನೆಯಲ್ಲಂದರೆ ನಾ ಅಫಿಷಿಯಲ್ ಕಮ್ ಫಾರ್ಮರ್ ಅಂತಲೇ ಹೇಳ್ಬೋದು. ನಮ್ಮ ಡ್ಯಾಡಿಗೆ ಅವ್ರದ್ದು ಮಂತ್ಲಿ ಮಂತ್ಲಿ ಅರ್ನಿಂಗ್ಸ್ ಬರಲ್ಲ, ಅವ್ರದ್ದು ಸಿಕ್ಸ್ ಮಂತಿಗೆ ಒನ್ಸ್ ಅರ್ನಿಂಗ್ಸ್ ಬರೋದು. ಸೊ because farmer ಆಗಿರೋದ್ರಿಂದ ನಿಮ್ಗೆ ಗೊತ್ತಿದ್ದೇ ಇದೆ, ಫಾರ್ಮರ್ಸಿಗೆ ಯಾರಿಗೂ ಅವ್ರ ಬೆಳೆ ಬೆಳೆದು ಅದನ್ನು ಮಾರಾಟ ಮಾಡಿದ ಮೇಲೇ ಅವ್ರಿಗೆ ಹಣ ಬರುತ್ತೆ. ಅದೇ ನಮ್ಮ ಮಮ್ಮಿದಂಗಲ್ಲ, ಅವ್ರಿಗೆ ಮಂತ್ಲಿ ಮಂತ್ಲಿ ಪೇಮೆಂಟ್ ಬರುತ್ತೆ. ಸೊ ನಾವು ಏನು ಮಿಸ್ಟೇಕ್ ಮಾಡಿದ್ವಿ ಅಂತ ಅಂದರೆ, ಸೊ Gold Scheme ಹಾಕಿ ಅಂತ ಶಾಪ್ ಅವರು ನಮಗೆ ಹೀಗೆ ಡೀಟೇಲ್ಸ್ ಹೇಳಿದರು. ಚೆನ್ನಾಗಿದೆ ಆ್ಯಕ್ಚುಲಿ, ಸ್ಕೀಮ್ ಹಾಕೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ. ಆದರೆ ಮಂತ್ಲಿ ಮಂತ್ಲಿ ಸೇವಿಂಗ್ಸ್ ಮಾಡೋರಿಗೆ ಚೆನ್ನಾಗೇ ಇದು. ಅದನ್ನು ಬಿಟ್ಟು ನಮ್ಮ ಹತ್ರ ಅಮೌಂಟ್ ಇದ್ದೂ ಈ ಥರ six month one year one time ನಮ್ಮ ಹತ್ರ ಅಮೌಂಟ್ ಬರುತ್ತಲ್ಲ, ಆ ಥರ ಇದ್ದವರು ನೀವು ಅಟ್ ಪರ್ಟಿಕ್ಯುಲರ್ ಟೈಮ್ ನೀವು Gold ಪರ್ಚೇಸ್ ಮಾಡೋದು ತುಂಬಾ ಒಳ್ಳೆಯದು ಸ್ಕೀಮ್ ಹಾಕೋದಕ್ಕಿಂತ ಅಂತ ಹೇಳ್ತೀನಿ. ನಾವು ನಾನು ಸ್ಕೀಮ್ ಮಾಡಿದ್ದು ಬಂದುಬಿಟ್ಟು ತರ್ಟಿ ತೌಸಂಡಿಂದು. ಅಂದರೆ ನಾನು ಸ್ಕೀಮ್ ಮಾಡಿದ್ದು ಒನ್ ಮಂತಿಗೆ ತರ್ಟಿ ತೌಸಂಡ್ ಪೇ ಮಾಡಬೇಕು ಟೆನ್ ಮಂತ್ಸ್. ಅಂದರೆ ರೂಲ್ಸ್ ಹೇಗಿದೆ ಅಂದರೆ, ಈಗ ಟೆನ್ ತೌಸಂಡ್ ಇಂದ ಸ್ಟಾರ್ಟು ಈ ಒಂದು ಸ್ಕೀಮ್. ಫಸ್ಟು ಸ್ಕೀಮ್ ಬಗ್ಗೆ ಹೇಳ್ತೀನಿ. ಅಲ್ಲಿ ಜಾಯಲ್ಕ ಶಾಪಲ್ಲಿ ಮೂರು ಸ್ಕೀಮ್ಸ್ ಇದೆ. ಏನಪ್ಪ ಅಂತ ಅಂದರೆ, ಈಗ ಮೂರು ಸ್ಕೀಮ್ ಕೂಡ ಟೆನ್ ಮಂತ್ಸ್ ಹಿಂದೆ ಅದು ವ್ಯಾಲಿಡಿಟಿ. ಅಂದರೆ ಟೆನ್ ಮಂತ್ಸ್ ನೀವು ಪೇ ಮಾಡಬೇಕು, ಲೆವೆಂತ್ ಮಂತ್ ನೀವು ಪರ್ಚೇಸ್ ಮಾಡಬೇಕು. ಸೊ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ಫಸ್ಟ್ ಸ್ಕೀಮ್ ಏನಂತ ಅಂದರೆ, ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಈಗ ಒಂದು ಟೂ ಲ್ಯಾಕ್ಸ್ ಇದೆ. ಆ, ಆ ಟೂ ಲ್ಯಾಕ್ಸ್ನ ಈ ಮಂತ್ ಟೂ ಲ್ಯಾಕ್ಸ್ನ ಕಟ್ಟಿ ನೀವು ಇನ್ನು ಟೆನ್ ಮಂತ್ಸ್ ಆದಮೇಲೆ ಅಮೋ ಇದು ಜ್ಯುವೆಲ್ರಿ ಪರ್ಚೇಸ್ ಮಾಡಿದರೆ ನಿಮಗೆ ಮೇಕಿಂಗ್ ಚಾರ್ಜಸ್ ಮೇಲೆ ಟ್ವೆಂಟಿ ಪರ್ಸೆಂಟ್ ಆಫ್ ಆಗುತ್ತೆ. ಅಂದರೆ ಟ್ವೆಂಟಿ ಪರ್ಸೆಂಟ್ ಅಂದರೆ ಒನ್ ಲ್ಯಾಕಿಗೆ ಟ್ವೆಂಟಿ ತೌಸಂಡ್ ರುಪೀಸ್ ಸೇವ್ ಆಗುತ್ತೆ. ಟೂ ಲ್ಯಾಕ್ಸ್ ಇದು ಮಾಡಿದ್ರಿ ಅಂದರೆ ಫಾರ್ಟಿ ತೌಸಂಡ್ ರುಪೀಸು ಸೇವ್ ಆಗುತ್ತೆ. ಎಷ್ಟು? ಟೆನ್ ಮಂತ್ ಆಗಿ ಲೆವೆಂತ್ ಮಂತ್ ಪರ್ಚೇಸ್ ಮಾಡಬೇಕು. ಸೊ ಫಸ್ಟಿಗೆ ನೀವು ಟೂ ಲ್ಯಾಕ್ ಕಟ್ಟಿರ್ತೀರ, ten months after ten months ಆದಮೇಲೆ ಲೆವೆಂತ್ ಮಂತ್ ನೀವು ಪರ್ಚೇಸ್ ಮಾಡ್ತೀರಾ, ನಿಮಗೆ ಅದರಲ್ಲಿ ಫಾರ್ಟಿ ತೌಸಂಡ್ ನಿಮಗೆ ಉಳಿಯುತ್ತೆ. ಇದು ಫಸ್ಟ್ ಸ್ಕೀಮ್. ಆ್ಯಂಡ್ ಇನ್ನೂ ಒಂದು ಸ್ಕೀಮ್ ಏನಪ್ಪ ಅಂತಂದರೆ ಮಂತ್ಲಿ ಮಂತ್ಲಿ ಕಟ್ಟೋದು. ನಾನು ಮಾಡಿದ್ದು ಈ ಸೆಕೆಂಡ್ ಸ್ಕೀಮ್. ಮಂತ್ಲಿ ಮಂತ್ಲಿ ಕಟ್ಟೋದು. ಟೆನ್ ತೌಸಂಡಿಂದ ಸ್ಟಾರ್ಟ್ ಇದೆ ಇದು. ಟೆನ್ ತೌಸಂಡಿಂದ ಸ್ಟಾರ್ಟ್ ಅಂದರೆ ನೀವು ಟೆನ್ ಕಟ್ಬೋದು, ಫಿಫ್ಟೀನ್, ಟೆನ್ ತೌಸಂಡ್ ಕಟ್ತಾ ಇದ್ದೀರಾ ಅಂದರೆ ಟೆನ್ ಮಂತ್ಸ್ ಕೂಡ ನೀವು ಟೆನ್ ತೌಸಂಡೇ ಕಟ್ಟಬೇಕು. ಒಂದು one month ten thousand, one month twenty thousand ಈ ರೀತಿ ಕಟ್ಟೋಕ್ಕೆ ಬರೋಲ್ಲ. ಟೆನ್ ತೌಸಂಡ್ ಅಂದರೆ ಮಂತ್ಲಿ ಮಂತ್ಲಿ ಟೆನ್ ತೌಸಂಡೇ ಕಟ್ಟಬೇಕು. ಟೆನ್ ಮಂತ್ಸಿಗೆ ಒನ್ ಲ್ಯಾಕ್ ಆಗುತ್ತೆ. ಲೆವೆಂತ್ ಮಂತ್ ನೀವು ಪರ್ಚೇಸ್ ಮಾಡ್ತೀರಾ, ಅಲ್ಲಿಗೆ ಏಯ್ಟೀನ್ ಪರ್ಸೆಂಟ್ ಮೇಕಿಂಗ್ ಚಾರ್ಜಸಲ್ಲಿ ನಿಮಗೆ ಡಿಸ್ಕೌಂಟ್ ಆಗುತ್ತೆ. ಸೊ ನಿಮಗೆ ಮೇಕಿಂಗ್ ಚಾರ್ಜಸಲ್ಲಿ ಡಿಸ್ಕೌಂಟ್ ಆದರೆ ಜಿ ಎಸ್ ಟಿಯಲ್ಲೂ ಡಿಸ್ಕೌಂಟ್ ಆಗುತ್ತೆ. ಸೊ ನಿಮಗೊಂದು ಇಪ್ಪತ್ತು ಸಾವಿರ ಉಳಿಯುತ್ತೆ. ಒಂದು ಲಕ್ಷ ಒಂದು ಲಕ್ಷ ರೂಪಾಯಿಗೆ ಇಪ್ಪತ್ತು ಸಾವಿರ ನಿಮಗೆ ಸೇವ್ ಆಗುತ್ತೆ ಒನ್ ಲ್ಯಾಕ್ ರುಪೀಸಿಂದು Gold ಪರ್ಚೇಸ್ ಮಾಡಿದರೆ, ಆಯಿತಾ? ಇನ್ನೂ ಒಂದು ಸ್ಕೀಮ್ ಬಂದಿದೆ, ರೀಸೆಂಟಾಗಿ ಬಂದಿರೋದದು, ನಾನು ಮಾಡುವಾಗ ಇದ್ದಿದ್ದಿಲ್ಲ. ಏನಪ್ಪ ಅಂದರೆ ಇದು ಕೂಡ ಅಷ್ಟೇ ಮಂತ್ಲಿ ಮಂತ್ಲಿ ಪೇ ಮಾಡೋದು. ಅಂದರೆ ಇದು ಫೈವ್ ತೌಸಂಡ್ ರುಪೀಸಿಂದನೂ ಕೂಡ ಸ್ಟಾರ್ಟ್ ಇದೆ. Five thousand rupees per month ನೀವು ಕಟ್ಟಿದರೆ ಏನಾಗುತ್ತೆ ಅಂದರೆ ಇದರಲ್ಲಿ ಬೆನಿಫಿಟ್ಟು Gold ಪ್ರೈಸ್ ಲಾಕ್ ಆಗುತ್ತೆ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ನೀವು ಐದು ಸಾವಿರ ರೂಪಾಯಿನ ಮಂತ್ಲಿ ಮಂತ್ಲಿ ಕಟ್ತಿದ್ದೀರಾ ಅಂದರೆ ಆ ಮಂತು ಐದು ಸಾವಿರ ರೂಪಾಯಿಗೆ ಎಷ್ಟು Gold ಬರುತ್ತೆ, ಆ ನೀವು ಕಟ್ಟಿರ್ತೀರಲ್ಲ ಅವತ್ತಿನ ದಿನದ Gold ರೇಟ್ ಏನಿರುತ್ತೆ ಅದಕ್ಕೆ ಎಷ್ಟು Gold ಬರುತ್ತೆ, ಅದು ನಿಮಗೆ Gold ಪ್ರೈಸ್ ಲಾಕ್ ಆಗುತ್ತೆ. ಈ ಎರಡು ಸ್ಕೀಮ್ಸಲ್ಲಿ Gold ಪ್ರೈಸ್ ಅನ್ನೋದು ಲಾಕ್ ಆಗಲ್ಲ. ನಾವು ten months after eleventh month purchase ಮಾಡ್ತೀವಲ್ಲ, ಅವತ್ತು ಏನು Gold ರೇಟ್ ಇರುತ್ತಲ್ಲ ಅದಕ್ಕೆ ಪರ್ಚೇಸ್ ಮಾಡಬೇಕಾಗುತ್ತೆ. ಬಟ್ ಥರ್ಡ್ ಸ್ಕೀಮಲ್ಲಿ ಫೈವ್ ತೌಸಂಡಿಂದ ಸ್ಟಾರ್ಟಿಂಗ್ ಇದೆ, ನಿಮಗೆ Gold ಪ್ರೈಸ್ ಲಾಕ್ ಆಗುತ್ತೆ. Plus after ten months eleventh month ನೀವು ಪರ್ಚೇಸ್ ಮಾಡಬೇಕಾದ್ರೆ fifty fifty percent making charges ಮೇಲೆ ಡಿಸ್ಕೌಂಟ್ ಆಗುತ್ತೆ. ಅಂದರೆ ಟ್ವೆಂಟಿ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಇದ್ದರೆ ಟೆನ್ ಪರ್ಸೆಂಟ್ ಆಗುತ್ತೆ ಈ ರೀತಿ. ಪ್ಲಸ್ Gold ಪ್ರೈಸ್ ಲಾಕ್ ಆಗಿರುತ್ತಲ್ಲ, Gold ಪ್ರೈಸ್ ಜಾಸ್ತಿ ಆಗ್ತಾ ಇರುತ್ತೆ. So ten months after gold price ಜಾಸ್ತಿ ಆಗಿರುತ್ತಲ್ಲ, ಸೊ ಅದು ಕೂಡ ನಿಮಗೆ ಅಮೌಂಟು ಸೇವ್ ಆಗುತ್ತೆ. ಈ ಮೂರು ಸ್ಕೀಮ್ಸ್ ಜಾಯ್ ಆಲುಕ್ಕಾಸ್ ಶಾಪಲ್ಲಿ ಈಗ ಇರುವಂಥ ಮೂರು ಸ್ಕೀಮ್ಸ್ ಅಂದರೆ ಇದೆ. ಸೊ ನಾನು ನಾನು ಸ್ಕೀಮ್ ಮಾಡಿದ್ದು ತರ್ಟಿ ತೌಸಂಡ್ ರುಪೀಸಿಂದು, ಮೂವತ್ತು ಸಾವಿರದ್ದು. ಟೆನ್ ಮಂತ್ಸ್ಗೆ ತ್ರೀ ಲ್ಯಾಕ್ ರುಪೀಸಿಂದು ನಾನು ಸ್ಕೀಮ್ ಮಾಡಿದ್ದೆ. ನನಗೆ ಗೊತ್ತಿದ್ದಿಲ್ಲ Gold ರೇಟ್ ಟೆನ್ ಮಂತ್ಸ್ಗೆ ಇಷ್ಟೊಂದು ರೈಸ್ ಆಗುತ್ತೆ ಅಂತ. ನಾನು ಸ್ಕೀಮ್ ಹಾಕಿದಾಗ Gold ರೇಟ್ ಇದ್ದಿದ್ದು sixty five thousand. But scheme ಎಂಡಾಗಿ after ten months ನಾನು ಪರ್ಚೇಸ್ ಮಾಡಿದಾಗ Gold ರೇಟ್ ಇದ್ದಿದ್ದು eighty five thousand. Twenty thousand gold rate increase ಆಯಿತು. ಅಂದರೆ ಒಂದು ತೊಲಕ್ಕೆ ಟ್ವೆಂಟಿ ತೌಸಂಡು ಇನ್ಕ್ರೀಸ್ ಆಯಿತು. ನನಗೆ ಗೊತ್ತಿದ್ದಿಲ್ಲ, ಯಾಕಂದರೆ Gold ರೇಟು ಇಷ್ಟೊಂದು ಬೇಗ ಇನ್ಕ್ರೀಸ್ ಆಗಿರೋದು ನಾನು ಇದುವರೆಗೂ ನೋಡಿರಲಿಲ್ಲ. ನಾನು ಅಷ್ಟೊಂದೇನು ಇನ್ಕ್ರೀಸ್ ಆಗಲ್ಲ ಬಿಡು, ಒಂದು ಐದು ಸಾವಿರ ಆದರೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ it's okay ಅಂತ ಆಮೇಲೆ ಅನಿಸ್ತು, ನಾವು ಫಾರ್ಮರಾಗಿ ಈ ಸ್ಕೀಮ್ ಮಾಡಬಾರ್ದಿತ್ತು ಅಂತ. ನಮ್ಮ ಡ್ಯಾಡಿ ಹತ್ರ ತುಂಬ ಬೈಸ್ಕೊಂಡೆ ನಾನು. ಯಾಕಂದರೆ ತುಂಬಾ ನಮ್ಮ ಮನೇಲಿ ಖರ್ಚಿರುತ್ತೆ, ಲೇಬರ್ಸಿಗೆಲ್ಲ ಅಮೌಂಟು ಪಾಪ ನಮ್ಮ ಡ್ಯಾಡಿ ಮಂತ್ಲಿ ಮಂತ್ಲಿ ತುಂಬಾ ಖರ್ಚಿದೆ ನಮ್ಮ ಮನೇಲಿ, ಕೂಲಿಯವರಿಗೆಲ್ಲ ಮೇಂಟೈನ್ ಮಾಡಬೇಕು. ಒಂದು ಮಂತನ ಅಂದರೆ ಏನು ಸುಮ್ಮನೆ ಅಲ್ಲ, ಮೂವತ್ತು ಸಾವಿರ ಒಂದು ತಿಂಗಳಿಗೆ ಕಟ್ಟಬೇಕಿತ್ತಲ್ಲ. ಸೊ ಸ್ವಲ್ಪ ಮೂವತ್ತು ಸಾವಿರ ಜೋಡಿಸೋದು ಕಷ್ಟ ಅಂತಲೇ ಅನಿಸ್ತು. ಆಫ್ಕೋರ್ಸ್ ನಮ್ಮ ಮಮ್ಮಿದು ಸ್ಯಾಲ್ರಿ ಬರ್ತಾ ಬರ್ತಾೈತೆ. ನಮ್ಮ ಮಮ್ಮಿನೂ ಗೌರ್ಮೆಂಟ್ ಅಫಿಷಿಯಲ್, ಅವ್ರಿಗೂ ಸ್ಯಾಲ್ರಿ ಜಾಸ್ತಿ ಇದೆ, ಒನ್ ಲ್ಯಾಕ್ ಎಬೋವ್ ಇದೆ ಅಂದ್ರೂ ಕೂಡ ನಮ್ಮದು ಲೋನ್ಸ್ ಇರುತ್ತೆ, ಎಲ್ಲ ಕಟ್ಟಾಗಿ ಬರುವಂಥ ಸ್ಯಾಲ್ರಿ ನಮ್ಮ ಮನೆಯ ಮೇಂಟೆನೆನ್ಸು, ಕೂಲಿಯವ್ರ ಮೇಂಟೆನೆನ್ಸು ಇದಕ್ಕೆ ಆಗ್ತಾಯಿತ್ತು. ಬಟ್ ಮೂವತ್ತು ಸಾವಿರ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡಿ ತಪ್ಪು ಮಾಡಿದೆ. ನಮ್ಮ ಪಪ್ಪ ಅಂದರು, ನೀನು ಒಂದೇ ಸಲ ನಮ್ಮದು ಬೆಳೆದು ದುಡ್ಡು ಬಂದಾಗ ತೊಗೋಬೋದಿತ್ತು, ಇದು ಸ್ವಲ್ಪ ಕಷ್ಟ ಅನಿಸ್ತಾ ಇದೆ ಮಂತ್ಲಿ ಮಂತ್ಲಿ ಕಟ್ಟೋದು ಅಂತ. ನನಗೂ ಹಂಗೆ ಅನಿಸ್ತು. ಬಟ್ ನೀವು ಅಂದರೆ ಈಗ ಸ್ಯಾಲ್ರಿ ಮೇಲೆ ಡಿಪೆಂಡ್ ಆಗಿರ್ತೀರ ಮನೆಯಲ್ಲಿ, ಅಂದರೆ ನಿಮ್ಮ ಸ್ಯಾಲ್ರಿಯಲ್ಲೇ ನೀವು ಮಂಥನ ಮಾಡ್ತಾ ಇರ್ತೀರ, ಜೀವನ ಮಾಡ್ತಾ ಇರ್ತೀರ. ನಿಮ್ಮ ಸ್ಯಾಲ್ರಿಯಲ್ಲಿ ಮನೆ ಖರ್ಚಿಗೆ ಅಂತ ಇಷ್ಟು ತೆಗೆದಿಟ್ಟಿರ್ತೀರ, ಮಕ್ಳ ಎಜುಕೇಷನ್ಗೆ ಈ ರೀತಿ ಕಟ್ಟಿ ನೀವು ಸೇವಿಂಗ್ಸ್ ಮಾಡಬೇಕು, ನಾನು Gold ಪರ್ಚೇಸ್ ಮಾಡಬೇಕು ಅನ್ನೋರು ಈ ಸ್ಕೀಮ್ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಇದಕ್ಕಿಂತ ಇನ್ನು ಥರ್ಡ್ ಸ್ಕೀಮ್ ಹೇಳಿದ್ನಲ್ಲ, ಅದು ಮಾಡ್ಕೊಳ್ಳಿ. ಇವಾಗ ರೀಸೆಂಟಾಗಿ ಬಂದಿರೋದು ಅದು ಚೆನ್ನಾಗಿದೆ. ಬಟ್ ಈ ಥರ ಕಷ್ಟ ಆಗುತ್ತೆ ಅನ್ನೋರು ಇದು ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ. ಅಫ್ಕೋರ್ಸ್ ಅಮೌಂಟ್ ಸೇವ್ ಆಯಿತು ಅಂದರೆ ತ್ರೀ ಲ್ಯಾಕ್ ರುಪೀಸ್ಗೆ ನಮಗೊಂದು ಸಿಕ್ಸ್ಟಿ ತೌಸಂಡ್ ಸೇವ್ ಆಯಿತು, ಸಿಕ್ಸ್ಟಿ ಟು ಸೆವೆಂಟಿ ತೌಸಂಡೇ ಸೇವ್ ಆಯಿತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅಷ್ಟರಲ್ಲಿ Gold ರೇಟೇ ಅಷ್ಟೇ ಇನ್ಕ್ರೀಸ್ ಆಗಿತ್ತು. ಬಟ್ ನೀವು ಮಂತ್ಲಿ ಮಂತ್ಲಿ ಮನೇಲಿ ನಾನು ಹಣ ಕೂಡಿಟ್ಟು ತಗೊಳ್ತೀನಿ, ಒಂದು ವರ್ಷ ಬಿಟ್ಟು ತಗೊಳ್ಳೋಕ್ಕೆ ಇವಾಗಲಿಂದನೇ ಹಣ ಯಾರು ಕೂಡಿಡ್ತಿರ್ತೀರಲ್ಲ ಅವ್ರದ್ದು ಸೇವ್ ಆಗುತ್ತೆ ಸ್ಕೀಮ್ ಮಾಡಿದರೆ. ಅಲ್ಲಾದರೂ ಅಮೌಂಟ್ ಉಳಿಯುತ್ತೆ. ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಅಮೌಂಟ್ ಉಳಿಯಲ್ಲ ಅಲ್ವಾ? ಸೊ ಸ್ಕೀಮ್ ಒಳ್ಳೇದಿದೆ, ಮಾಡಿ ಅಂತ ಹೇಳ್ತೀನಿ. ಬಟ್ ಈ ರೀತಿ ಒಂದೇ ಸಲ ನಮಗೆ ಅಮೌಂಟ್ ಬರುತ್ತೆ ಅಂತ ಅನ್ನೋರು ಈ ರೀತಿ fifty percent off on making charges ಅಂತೇಳಿ ವರ್ಷಕ್ಕೆ ಒಂದು ಸಲ ಎರಡು ಸಲ ಆಫರ್ ಬಿಡ್ತಾ ಇರ್ತಾರೆ, ಆ ಟೈಮಲ್ಲಿ ಪರ್ಚೇಸ್ ಮಾಡಿ. ಸೊ ನಿಮಗೆ ಹಣ ಸೇವ್ ಆಗುತ್ತೆ. ಒಂದೇ ಸ್ಕೀಮ್ ಮಾಡಿರೋದು.
ಅದನ್ನೇ ಬಿಟ್ವಿ. ಮತ್ತೆ ಸ್ಕೀಮ್ ಮಾಡಿ ಅಂತ ಅಂದರು ಬೇಡ ಅಂತಾರೆ ನಮ್ಮ ಮನೇಲಿ. ಬಟ್ ನಾನು ಪರ್ಸ್ನಲಿ ನಾನು ಸ್ಕೀಮ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಈ ಸಲ. ನೋಡಬೇಕು ಏನಾಗುತ್ತೋ ಗೊತ್ತಿಲ್ಲ. ನಾನು ಸ್ಕೀಮಲ್ಲಿ ಯಾವ ಜ್ಯುವೆಲ್ರಿ ತೊಗೊಂಡಿದ್ದೀನಿ ಅಂತ ಆಲ್ರೆಡಿ ನಿಮ್ಗೆಲ್ರಿಗೂ ಗೊತ್ತು. ಬಟ್ ಅನ್ಕೊತೀವಿ ಒಂದೇ ಸಲ ಹೋಗಿ ತೊಗೊಳೋಣ ಅಂತ, ಬಟ್ ಟೈಮ್ ಕೂಡ ಬರಲ್ಲ. ಬಟ್ ಸ್ಕೀಮ್ ಮಾಡಿದ್ರಿಂದ ನಾವು ಜ್ಯುವೆಲ್ರಿ ಪರ್ಚೇಸ್ ಮಾಡಲೇಬೇಕಾಗಿರುತ್ತೆ. ಸೊ ಆ್ಯಂಡ್ ಇನ್ನೊಂದೇನು ವಿಷಯ ಅಂದರೆ, ನಾನು ತ್ರೀ ಲ್ಯಾಕಿಗೆ ಸ್ಕೀಮ್ ಮಾಡಿದ್ನಲ್ಲ, ನಾನು ತ್ರೀ ಲ್ಯಾಕಿಂದ ಜ್ಯುವೆಲ್ರಿ ಪರ್ಚೇಸ್ ಮಾಡಿಲ್ಲ. ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ ಗೊತ್ತಾ, ತ್ರೀ ಲ್ಯಾಕ್ ಬಿಟ್ಟು ಇನ್ನು ಎಕ್ಸ್ಟ್ರಾ ನಾವು ಫಾರ್ ಎಕ್ಸಾಂಪಲ್ ತ್ರೀ ಲ್ಯಾಕಿಂಗ್ ಸ್ಕೀಮ್ ಮಾಡಿ ಫೈವ್ ಲ್ಯಾಕಿಂಗ್ ಜ್ಯುವೆಲ್ರಿ ತೊಗೊಂಡ್ವಿ ಅಂದರೆ ಇನ್ನು ಟೂ ಲ್ಯಾಕಿಗೆ ಏನು ಮೇಕಿಂಗ್ ಚಾರ್ಜಸ್ ಇರುತ್ತಲ್ಲ ಅದರಲ್ಲಿ ಡಿಸ್ಕೌಂಟ್ ಆಗಲ್ಲ. ಫಾರ್ ಎಕ್ಸಾಂಪಲ್ ನಿಮಗೆ ಎಲ್ಲಿವರೆಗೂ ಡಿಸ್ಕೌಂಟ್ ಮಾಡಿಕೊಡ್ತಾರೆ ರೆಗ್ಯುಲರ್ ಕಸ್ಟಮರ್ ಅಂದರೆ twenty percent making charges twenty one percent ಇದ್ದರೆ ನಿಮಗೆ ಏಯ್ಟೀನ್ ಪರ್ಸೆಂಟ್ ಸೆವೆಂಟೀನ್ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಮಾಡಿಕೊಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಸ್ಕೀಮಿಂದ್ರಲ್ಲಿ ಏನು ಡಿಸ್ಕೌಂಟ್ ಆಗುತ್ತೆ ಅದು ಎಕ್ಸ್ಟ್ರಾ ಅಮೌಂಟಿಗೆ ಅಪ್ಲೈ ಆಗಲ್ಲ, ಅದನ್ನು ಹೇಳ್ತೀನಿ. ಜ್ಯುವೆಲ್ರಿ ಇದು ತುಂಬ ಜನ ನೋಡಿದ್ದೀರ ಆಲ್ರೆಡಿ, ಲಾಂಗ್ ಚೈನ್ ತೊಗೊಂಡಿದ್ದು ನಾವು. ಸೊ ಈ ಒಂದು ಲಕ್ಷ್ಮೀದು ಕಾಸಿನ ಸರ ಟೈಪು ಲಾಂಗ್ ಚೈನ್ ಇದು ತುಂಬ ಜನ ನೋಡಿದ್ದೀರಾ, ತುಂಬ ಜನಕ್ಕೆ ಫೇವ್ರೇಟ್ ಇದು ಲಾಂಗ್ ಚೈನ್ ಡಿಸೈನು. ನನಗೆ ಈ ರೀತಿ ವಿ ಶೇಪಲ್ಲಿ ಬರುತ್ತಲ್ಲ ಆ ಥರದ್ದು ಇಷ್ಟ ಆಗಲ್ಲ, ಈ ರೀತಿ ಯು ಶೇಪಲ್ಲಿ ಬಂದರೆ ತುಂಬ ಚೆನ್ನಾಗಿ ಕಾಣ್ತವೆ ಜ್ಯುವೆಲ್ರೀಸ್ ಅಂತ. ಮಿನಿಮಲ್ ಸ್ಟೋನ್ ಇರುವಂಥದ್ದು ತೊಗೊಂಡಿರೋದು. ಲಕ್ಷ್ಮಿ ಪೆಂಡೆಂಟು, ಆಮೇಲೆ ಇಲ್ಲಿ ಕಾಸಿನ ಸರ ಟೈಪು ಲಕ್ಷ್ಮಿ ಇದ್ರ ಮೇಲ್ಗಡೆ ಎಲ್ಲ ತುಂಬ ಚೆನ್ನಾಗಿದೆ. ಬರೀ ಕೆಲವೊಬ್ರು ಕಾಸಿನ ಸರ ತಗೊಂತಾರೆ ವಿತ್ ಲಕ್ಷ್ಮಿದು ಈ ರೀತಿ ನಾವು ಲಾಂಗ್ ಚೈನ್ ಲಾಂಗ್ ಚೈನ್ ಸ್ಕೀಮಲ್ಲಿ ನಾನು ಇದನ್ನು ತೊಗೊಂಡಿರೋದು. ಡಿಸೈನ್ಸ್ ಆಲ್ರೆಡಿ ನನ್ನ ವ್ಲಾಗ್ಸಲ್ಲಿ ನೋಡಿದ್ದೀರ ನೀವು, ತುಂಬ ವ್ಲಾಗ್ಸಲ್ಲಿ. ನೋಡಿಲ್ಲ ಅಂದರೆ ಇನ್ನೊಂದ್ಸಲ ಹೋಗಿ ಚೆಕ್ ಮಾಡಿ, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ಇನ್ನೊಂದೇನೆಂದರೆ ನಂದು ಸ್ಕೀಮ್ ಕರೆಕ್ಟಾಗಿ ಟೆನ್ ಮಂತ್ಸ್ ಎಂಡ್ ಆಗಿ ಇನ್ನೇನು ಪರ್ಚೇಸ್ ಮಾಡಬೇಕು ಅನ್ನೋ ಟೈಮಲ್ಲಿ ನನಗೊಂದು ಆಫರ್ ಸಿಕ್ತು. ಏನಂತ ಅಂದರೆ, Gold ನಾವು ಎಷ್ಟು ಪರ್ಚೇಸ್ ಮಾಡ್ತೀವಿ ಅಂದರೆ ಎಷ್ಟು ಗ್ರಾಮ್ಸ್ Gold ತೊಗೊಳ್ತೀವಲ್ಲ ಅಷ್ಟು ಗ್ರಾಮ್ಸ್ ಸಿಲ್ವರ್ ಫ್ರೀ ಅಂತ. ಅದು ನನಗೆ ಬೆನಿಫಿಟ್ ಆಯಿತು. ನನಗೆ six to seven thousand rupees silver voucher ಸಿಕ್ಕಿತ್ತು. ಆ ಅಮೌಂಟಿಂದ ನಾನು ಸಿಲ್ವರ್ ಐಟಮ್ಸ್ ಪರ್ಚೇಸ್ ಮಾಡಿದ್ದೆ. ಅದು ಕೂಡ ಅಮೌಂಟ್ ಸೇವ್ ಆಗಿತ್ತು, ತುಂಬ ಖುಷಿ ಆಯಿತು. ಸ್ಕೀಮ್ ಇದ್ರೂ ಕೂಡ ಅವ್ರು ನಮಗೆ ಮಾಡಿಕೊಟ್ರು, ಆ ಆಫರ್ ಕೂಡ ಅಪ್ಲೈ ಮಾಡಿ ಕೊಟ್ಟರು. ಸೊ ಈಗ ಬಿಲ್ ನೋಡೋದಾದರೆ ನೀವು ನಾನು Gold ಪರ್ಚೇಸ್ ಮಾಡಿದಾಗ ಅದೇ ಏಯ್ಟಿ ಫೈವ್ ತೌಸಂಡ್ ಅಂತ ಹೇಳಿದ್ನಲ್ಲ, eighty four thousand two fifty rupees ಇತ್ತು ಈ Gold ಜ್ಯುವೆಲ್ರಿ ತೊಗೊಳ್ಬೇಕಾದ್ರೆ. ಇದು ಎಷ್ಟು ಗ್ರಾಮ್ಸ್ ಇದೆ ಅಂದರೆ ಫಾರ್ಟಿ ಏಯ್ಟ್ ಗ್ರಾಮ್ಸ್ ಇದೆ. ಇನ್ನು ಎರಡೇ ಎರಡು ಗ್ರಾಮ್ ಕಮ್ಮಿ ಅಷ್ಟೇ, ಐದು ತೊಲ ಇದೆ ಇದು actually long chain. Forty eight grams ಇದೆ. ಸೊ ಇದರಲ್ಲಿ ಇದಕ್ಕೆ ಮೆಟಲ್ ವ್ಯಾಲ್ಯೂ ಬಂದುಬಿಟ್ಟು three lakh eighty five thousand seven hundred and thirty eight rupees ಆಗಿತ್ತು ಬರೀ ಮೆಟಲ್ ವ್ಯಾಲ್ಯೂ. ಸೊ ನಮಗೆ ನಾನು ಸ್ಕೀಮ್ ಮಾಡಿದ್ದು ತ್ರೀ ಲ್ಯಾಕಿಂದು, ಬಟ್ ಅದ್ರ ಮೇಲ್ಗಡೆ ನಮಗೆ eighty six thousand rupees gold, ಬರೀ metal value eighty six thousand rupees extra ಆಗಿತ್ತು. ಆ್ಯಂಡ್ ನಾವು ಮಾಡಿದ ಸ್ಕೀಮ್ ಪ್ರಕಾರ ನಾವು ಮಾಡಿದ ಸ್ಕ್ರೀ ಸ್ಕೀಮ್ ಪ್ರಕಾರ ಏಯ್ಟೀನ್ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ಸಲ್ಲಿ ಡಿಸ್ಕೌಂಟ್ ಆಗ್ತಾಯಿತ್ತು. ಅಂದರೆ ಒಂದು ಲಕ್ಷಕ್ಕೆ ಏಯ್ಟೀನ್ ಪರ್ಸೆಂಟ್, ತ್ರೀ ಲ್ಯಾಕಿಗೆ ಎಷ್ಟು ಪರ್ಸೆಂಟ್, ತ್ರೀ ಲ್ಯಾಕಿಗೂ ಕೂಡ ಏಯ್ಟೀನ್ ಪರ್ಸೆಂಟ್. ಬಟ್ ನಾವು ತೊಗೊಂಡಿದ್ದ ಜ್ಯುವೆಲ್ರಿಗೆ twenty two percent making charges ಇತ್ತು. So nineteen, twenty, twenty one, twenty two, ಇನ್ನು ನಾಲ್ಕು ಪರ್ಸೆಂಟ್ ನಾವು ಮೇಕಿಂಗ್ ಚಾರ್ಜಸ್ ಕೊಡಲೇಬೇಕಿತ್ತು. ಪ್ಲಸ್ ಇನ್ನು eighty five thousand rupees gold ವ್ಯಾಲ್ಯೂಗೆ ಅವ್ರು ನಮಗೆ ಏಯ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಡಿಸ್ಕೌಂಟ್ ಮಾಡಿ ಏಯ್ಟೀನ್ ಪರ್ಸೆಂಟ್ ಅಷ್ಟೇ ಮೇಕಿಂಗ್ ಚಾರ್ಜಸ್ ಹಾಕಿದರು. ಸೊ ಹಾಗಾಗಿ ನಮಗೆ making charges thirty four thousand six forty one rupees, thirty five thousand making charges pay ಮಾಡಬೇಕಾಯಿತು ನಾವು. ಈ ಒಂದು ಏನು ಫಾರ್ಟಿ ಏಯ್ಟ್ ಗ್ರಾಮ್ಸ್ ಜ್ಯುವೆಲ್ರಿಗೆ ತರ್ಟಿ ಫೈವ್ ತೌಸಂಡ್ ರುಪೀಸ್ ಅಷ್ಟೇ ನಮಗೆ ಮೇಕಿಂಗ್ ಚಾರ್ಜಸ್ ಬಿದ್ದಿರೋದು. ಅದೇ ವಿತೌಟ್ ಆಫರ್ ಆಗಿದ್ದರೆ ನಿಮಗೆ ತುಂಬಾ ಒಂದು ಸೆವೆಂಟಿ ತೌಸಂಡ್ ಏಯ್ಟ್ ಏಯ್ಟಿ ತೌಸಂಡ್ವರೆಗೂ ಮೇಕಿಂಗ್ ಚಾರ್ಜಸ್ ಬೀಳ್ತಾ ಇತ್ತು. ಬರೀ ತರ್ಟಿ ಫೈವ್ ತೌಸಂಡ್ ಅಷ್ಟೇ ಮೇಕಿಂಗ್ ಚಾರ್ಜಸ್ ಬಿದ್ದಿದ್ದು. ಇನ್ನು ಉಳಿದಿರೋದೆಲ್ಲ ಬರೀ Gold ವ್ಯಾಲ್ಯೂನೇ. ಪ್ಲಸ್ ಜಿ ಎಸ್ ಟಿ ಅದೊಂದು ತರ್ಟೀನ್ ತೌಸಂಡ್ ಸಿಕ್ ಬಿದ್ದಿದೆ ಅಷ್ಟೇ. ಅರೌಂಡ್ ಒಂದು ಫಾರ್ಟಿ ಫೈವ್ ತೌಸಂಡ್ವರೆಗೂ ನಾವು ಕಟ್ಟಿದ್ದೀವಿ. ವರ್ತಿದೆ ಅಂತಲೇ ಹೇಳ್ಬೋದು. ಈಗ ಬೇರೆ ಅಂಗಡಿಗಳಲ್ಲೆಲ್ಲ ವೇಸ್ಟೇಜ್ ಅಂತಲೇ ಟೂ ಗ್ರಾಮ್ ತೆಗಿತಾರೆ, ಎಷ್ಟೊಂದು ಲಾಸ್ ಆಗುತ್ತೆ. ಬಟ್ ವರ್ತಿದೆ ಸ್ಕೀಮಲ್ಲಿ ಈ ಜ್ಯುವೆಲ್ರಿ ಪರ್ಚೇಸ್ ಮಾಡಿರೋದ್ರಿಂದ ಒಂದು ನಮಗೆ ಸೆವೆಂಟಿ ತೌಸಂಡ್ವರೆಗೂ ಉಳಿದಿದೆ ಅಂತಲೇ ಹೇಳ್ಬೋದು ತ್ರೀ ಲ್ಯಾಕ್ ರುಪೀಸ್ಗೆ. ಸೊ ಇದ್ರದ್ದು ಅವತ್ತಿಂದು ಬಿಲ್ಲು ಎಷ್ಟಾಗಿತ್ತು ಅಂತ ಅಂದರೆ four lakh forty thousand rupees ಆಗಿದೆ ಬಿಲ್ಲು. ಈ ಲಾಂಗ್ ಚೈನ್ಗೆ four lakh forty thousand rupees pay ಮಾಡಿದ್ವಿ. ಸೊ ಇದು ನಾನು ಸ್ಕೀಮಲ್ಲಿ ತೊಗೊಂಡಿರುವಂಥ jewellery details. Already jewellery complete vlog ಮಾಡಿದ್ದೀನಿ. ನನಗಂತೂ ಡಿಸೈನ್ ತುಂಬ ಇಷ್ಟ ಆಯಿತು. ಅದೇ ಇದನ್ನು ಸ್ಕೀಮ್ ವಿತೌಟ್ ಸ್ಕೀಮಲ್ಲಿ ತೊಗೋತಿದ್ವಿ ಅಂತ ಅಂದರೆ five fifty five lakh fifty thousand ಎಬೋನೇ ಆಗ್ತಾಯಿತ್ತು. ಅಮೌಂಟ್ ಸೇವ್ ಆಗಿದೆ, ಖುಷಿ ಇದೆ. ಬಟ್ Gold ರೇಟ್ ಜಾಸ್ತಿ ಆಗೋಯಿತು, ಅದು ಸ್ವಲ್ಪ ಬೇಜಾರಾಯಿತು. ನಾನು ಅಂಗಡಿಯವರಿಗೆಲ್ಲ ಬೈದೆ, ನಿಮ್ಮ ಮಾತು ಕೇಳ್ಕೊಂಡು ಸ್ಕೀಮ್ ಮಾಡಿದ್ವಿ, ಬಟ್ Gold ರೇಟ್ ಜಾಸ್ತಿ ಆಗಿದೆ, ನಮ್ಗೆ ಮೋಸ ಮಾಡಿದ್ರಿ ಅದು ಇದು ಅಂತ. ಬಟ್ ಅವ್ರೇನು ಮಾಡೋಕ್ಕಾಗುತ್ತೆ ಅಲ್ವಾ. ಆ್ಯಂಡ್ ಸಿಲ್ವರ್ ಜ್ಯುವೆಲ್ರಿದು ಅಷ್ಟೇ ಬಿಲ್ ಇಲ್ಲೇ ಇದೆ. ಸಿಲ್ವರ್ ಜ್ಯುವೆಲ್ರಿ ಗಿಫ್ಟ್ ವೋಚರ್ ಬಂದಿತ್ತಲ್ಲ, ನಾನು ಕಾಲು ಉಂಗುರ ಮತ್ತು ಕಾಲು ಚೈನ್ ತೊಗೊಂಡಿದ್ದೆ ಅಷ್ಟೇ. ಅದ್ರದ್ದು ಡೀಟೇಲ್ ವ್ಲಾಗ್ ಆಲ್ರೆಡಿ ಶೇರ್ ಮಾಡಿದ್ದೀನಿ, ನೀವು ನೋಡ್ಬೋದು. ಸೊ ಸ್ಕೀಮ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ಈ ವ್ಲಾಗಲ್ಲಿ ಹೇಳಿದ್ದೀನಿ ಅಂತ ಅಂದ್ಕೊಳ್ತೀನಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಸಾರಿ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತ ಎಲ್ಲರ ಕಾಮೆಂಟ್ಸಿಗೂ ನಾನು ರಿಪ್ಲೈ ಮಾಡ್ತೀನಿ.
ಲಾಸ್ಟ್ ವ್ಲಾಗಲ್ಲಿ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರಿ, ನಿಮಗೆ ಏನಾದರೂ ಲಂಗ್ಸ್ ಪ್ರಾಬ್ಲಮ್ ಇದೆನಾ, ಬ್ರೀತಿಂಗ್ ಪ್ರಾಬ್ಲಮ್ ಇದೆನಾ, ಫಸ್ಟ್ ಹೋಗಿ ಹಾಸ್ಪಿಟಲಿಗೆ ತೋರಿಸ್ಕೊಳ್ಳಿ, ನೀವು ತುಂಬ ಉಸಿರಾಡ್ತಾ ಆಡ್ತಾ ವ್ಲಾಗ್ನ ಮಾಡ್ತೀರಾ ಅಂತ. ಸೊ ಅದನ್ನು ಯಾಕೆ ಅಂತ ಲಾಸ್ಟ್ ವ್ಲಾಗಲ್ಲಿ ಗೊತ್ತಾಗಿದೆ ನಿಮಗೆ. Because ನಾನಿವಾಗ ಕನ್ಸೀವ್ ಇರೋದ್ರಿಂದ ಜಾಸ್ತಿ ಮಾತಾಡಿದ್ರೆ ಆ ರೀತಿ ಬ್ರೀತಿಂಗ್, ಸುಮ್ಮನೆ ಮಲ್ಕೊಂಡಿದ್ರು ಮಾಮೂಲಿಯಾಗಿದ್ರೂ ಸ್ವಲ್ಪ ಬ್ರೀತಿಂಗ್ ಜಾಸ್ತಿ ಆಗುತ್ತೆ, ನಿಮ್ಗೆ ಗೊತ್ತಿದ್ದೇ ಇದೆ. ಸೊ ಹಾಗಾಗಿ ಅಷ್ಟೇ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಆ ರೀತಿ ನನಗೆ ಯಾವ ಪ್ರಾಬ್ಲಮೂ ಇಲ್ಲ, ಯಾವುದೇ ರೀತಿ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳುವಂಥ ಅವಶ್ಯಕತೆಯೂ ನನಗಿಲ್ಲ. ಅವಶ್ಯಕತೆ ಬಂದರೆ ನಾನೇ ತೋರಿಸ್ಕೊಳ್ತೀನಿ. ಸೊ ಇವತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಸ್ಕೀಮ್ ಬಗ್ಗೆ ಡೀಟೇಲ್ಸ್ ಎಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.